ಧರ್ಮಸ್ಥಳದಲ್ಲಿ ಗುಂಡಿ ಅಗೆಸುವಾಗ ಅದೇನು ಗತ್ತು, ಅದೇನು ಗೈರತ್ತು, ಅದೇನು ಗಮ್ಮತ್ತು. ಕಾರಿನಲ್ಲಿ ಯುವಕರ ಗುಂಪಿನ ಒಳಗಿದ್ದ ಈ ವ್ಯಕ್ತಿ ಚೆನ್ನಯ್ಯ ಇವತ್ತು ಯಾರೂ ಇಲ್ಲದೆ ಏಕಾಂಗಿಯಾಗಿದ್ದಾನೆ. ಜೇಬ್ನಲ್ಲಿ ಬಿಡಿಗಾಸು ಇಲ್ಲದೆ ಪರದಾಡ್ತಾ ಇದ್ದಾನೆ ಈ ಚಿನ್ನಯ್ಯ. ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಬನ್ನಿ ನೋಡೋಣ.
ಚಿನ್ನಯ್ಯನನ್ನ ಇವತ್ತು ಮತ್ತೆ ಬೆಳ್ತಂಗಡಿಯ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಆ ವಿಚಾರಣೆ ಈಗಾಗಲೇ ಅಂತ್ಯಗೊಂಡಿರುವಂತದ್ದು. ಆತನನ್ನ ಮತ್ತೆ 3 ದಿನಗಳ ಕಾಲ ಕಸ್ಟಡಿಗೆ ನೀಡಿ ಆದೇಶವನ್ನ ಹೊರಡಿಸಿರುವಂತದ್ದು.
ಇಳಿತು ಬುರುಡೆ ಮ್ಯಾನ್ ಗತ್ತು ದೌಲತ್ತು. ಏಕಾಂಗಿಯಾದ ಮಾಸ್ಕ್ ಮ್ಯಾನ್ ಚಿನ್ನಯ್ಯ. ಅದೇನ್ ಗಮ್ಮತ್ತು, ಅದೇನ್ ದೌಲತ್ತು. ಸುತ್ತ ವಕೀಲರ ಗುಂಪು, ಪ್ರತ್ಯೇಕ ಕಾರಿನಲ್ಲಿ ಬರೋದು, ಅಲ್ಲೊಂದು ಇಲ್ಲೊಂದು ಗುಂಡಿಯಾಗಿಸೋದು, ಮಾಧ್ಯಮಗಳ ಕ್ಯಾಮೆರಾಗೂ ಬೀಳದೆ ಓಡಾಡ್ತಿದ್ದ ಬುರುಡೆ ಚಿನ್ನಯ್ಯ ಇದೀಗ ಏಕಾಂಗಿಯಾಗಿದ್ದಾನೆ. ಸುತ್ತಮುತ್ತ ಯಾರು ಇಲ್ಲದೆ ಅಬ್ಬೆಪಾರಿಯಾಗಿದ್ದಾನೆ. ಬುರುಡೆ ಮ್ಯಾನ್ಗೆ ಕೈ ಕೊಟ್ಟ ವಕೀಲರು. ಬುರುಡೆ ರಹಸ್ಯ ರಿವೀಲ್ ಆಗ್ತಿದ್ದಂತೆ ಚಿನ್ನಯ್ಯ ಯಾರಿಗೂ ಬೇಡವಾಗಿದ್ದಾನೆ. ಎಸ್ಐಟಿ ಅಧಿಕಾರಿಗಳು ಡ್ರಿಲ್ ಶುರು ಮಾಡ್ತಿದ್ದಂತೆ ಜೊತೆಗೆ ಇರುತ್ತಿದ್ದ ವಕೀಲರು ಕೈ ಕೊಟ್ಟಿದ್ದಾರೆ. ಆರಂಭದ ದಿನದಲ್ಲಿ ನಿತ್ಯ ಜೊತೆಯಲ್ಲೇ ಬರುತ್ತಿದ್ದ ವಕೀಲರ ಟೀಮ್ ನಾಪತ್ತೆಯಾಗಿದೆ. ಬಿಡಿಗಾಸು ಇಲ್ಲದೆ ಮಾಸ್ಕ್ ಮ್ಯಾನ್ ಪರದಾಟ. ವಕೀಲರಿಗೆ ನೀಡಲು ಹಣ ಇಲ್ಲದೆ ಚಿನ್ನಯ್ಯ ಪರದಾಡುತ್ತಿದ್ದಾನೆ. ಕಸ್ಟಡಿ ಅವಧಿ ಮುಗಿದ ಹಿನ್ನೆಲೆ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಈ ವೇಳೆ ಉಚಿತವಾಗಿ ವಕೀಲರನ್ನ ನೇಮಿಸುವಂತೆ ಚಿನ್ನಯ್ಯ ಮನವಿ ಮಾಡಿದ್ದಾನೆ. ಕಾನೂನು ಪ್ರಾಧಿಕಾರಕ್ಕೆ ತನಿಖಾಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಚಿನ್ನಯ್ಯ ಪರ ಕೋರ್ಟ್ಗೆ 4 ವಕೀಲರು ಹಾಜರಾಗಿದ್ದರು. ಮತ್ತೆ ಎಸ್ಐಟಿ ಕಸ್ಟಡಿಗೆ ಮುಸುಕುದಾರಿ ಚಿನ್ನಯ್ಯ. ಧರ್ಮಸ್ಥಳ ತಲೆಬುರುಡೆ ಕೇಸ್ನಲ್ಲಿ ಮತ್ತೊಂದು ಬಿಗ್ ಅಪ್ಡೇಟ್ ಆಗಿದೆ. ಮುಸುಕುದಾರಿ ಚಿನ್ನಯ್ಯನನ್ನ ಮತ್ತೆ ಎಸ್ಐಟಿ ಕಸ್ಟಡಿಗೆ ನೀಡಿ ಬೆಳ್ತಂಗಡಿ ನ್ಯಾಯಾಲಯ ಆದೇಶ ನೀಡಿದೆ. ಸೆಪ್ಟೆಂಬರ್ 6ರಂದು ಮತ್ತೆ ಹಾಜರುಪಡಿಸುವಂತೆ ಆದೇಶಿಸಿದೆ. ಸದ್ಯ ಬುರುಡೆ ಮ್ಯಾನ್ ಗತ್ತು ದೌಲತ್ತು ಇಳಿದು ಹೋಗಿದ್ದು, ಯಾಕಾದ್ರೂ ಈ ಕೇಸ್ನಲ್ಲಿ ತಗ್ಲಾಕೊಂಡೆ ಅನ್ನುವಂತಾಗಿದೆ.
ಎಸ್ಐಟಿ ಅಧಿಕಾರಿಗಳು ಇತರ ಕೆಲವೊಂದಿಷ್ಟು ವ್ಯಕ್ತಿಗಳನ್ನ ಕರೆಸಿ ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸಲಿದ್ದಾರೆ. ಅವರನ್ನು ಈ ಚಿನ್ನಯ್ಯನ ಎದುರು ಕುಳಿತಿಸಿಕೊಂಡು ಆ ಮುಖಾಮುಖಿಯಾಗಿ ಒಂದಷ್ಟು ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಬೆಳ್ತಂಗಡಿ.
ಧರ್ಮಸ್ಥಳದಲ್ಲಿ ಗುಂಡಿ ಅಗೆಸುವಾಗ ಅದೇನು ಗತ್ತು, ಅದೇನು ಗೈರತ್ತು, ಅದೇನು ಗಮ್ಮತ್ತು. ಕಾರಿನಲ್ಲಿ ಯುವಕರ ಗುಂಪಿನ ಒಳಗಿದ್ದ ಈ ವ್ಯಕ್ತಿ ಚೆನ್ನಯ್ಯ ಇವತ್ತು ಯಾರೂ ಇಲ್ಲದೆ ಏಕಾಂಗಿಯಾಗಿದ್ದಾನೆ. ಜೇಬ್ನಲ್ಲಿ ಬಿಡಿಗಾಸು ಇಲ್ಲದೆ ಪರದಾಡ್ತಾ ಇದ್ದಾನೆ ಈ ಚಿನ್ನಯ್ಯ. ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಬನ್ನಿ ನೋಡೋಣ.
ಚಿನ್ನಯ್ಯನನ್ನ ಇವತ್ತು ಮತ್ತೆ ಬೆಳ್ತಂಗಡಿಯ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಆ ವಿಚಾರಣೆ ಈಗಾಗಲೇ ಅಂತ್ಯಗೊಂಡಿರುವಂತದ್ದು. ಆತನನ್ನ ಮತ್ತೆ 3 ದಿನಗಳ ಕಾಲ ಕಸ್ಟಡಿಗೆ ನೀಡಿ ಆದೇಶವನ್ನ ಹೊರಡಿಸಿರುವಂತದ್ದು.
ಇಳಿತು ಬುರುಡೆ ಮ್ಯಾನ್ ಗತ್ತು ದೌಲತ್ತು. ಏಕಾಂಗಿಯಾದ ಮಾಸ್ಕ್ ಮ್ಯಾನ್ ಚಿನ್ನಯ್ಯ. ಅದೇನ್ ಗಮ್ಮತ್ತು, ಅದೇನ್ ದೌಲತ್ತು. ಸುತ್ತ ವಕೀಲರ ಗುಂಪು, ಪ್ರತ್ಯೇಕ ಕಾರಿನಲ್ಲಿ ಬರೋದು, ಅಲ್ಲೊಂದು ಇಲ್ಲೊಂದು ಗುಂಡಿ ಅಗೆಸೋದು, ಮಾಧ್ಯಮಗಳ ಕ್ಯಾಮೆರಾಗೂ ಬೀಳದೆ ಓಡಾಡ್ತಿದ್ದ ಬುರುಡೆ ಚಿನ್ನಯ್ಯ ಇದೀಗ ಏಕಾಂಗಿಯಾಗಿದ್ದಾನೆ. ಸುತ್ತಮುತ್ತ ಯಾರು ಇಲ್ಲದೆ ಅಬ್ಬೆಪಾರಿಯಾಗಿದ್ದಾನೆ. ಬುರುಡೆ ಮ್ಯಾನ್ಗೆ ಕೈ ಕೊಟ್ಟ ವಕೀಲರು. ಬುರುಡೆ ರಹಸ್ಯ ರಿವೀಲ್ ಆಗ್ತಿದ್ದಂತೆ ಚಿನ್ನಯ್ಯ ಯಾರಿಗೂ ಬೇಡವಾಗಿದ್ದಾನೆ. ಎಸ್ಐಟಿ ಅಧಿಕಾರಿಗಳು ಡ್ರಿಲ್ ಶುರು ಮಾಡ್ತಿದ್ದಂತೆ ಜೊತೆಗೆ ಇರುತ್ತಿದ್ದ ವಕೀಲರು ಕೈ ಕೊಟ್ಟಿದ್ದಾರೆ. ಆರಂಭದ ದಿನದಲ್ಲಿ ನಿತ್ಯ ಜೊತೆಯಲ್ಲೇ ಬರುತ್ತಿದ್ದ ವಕೀಲರ ಟೀಮ್ ನಾಪತ್ತೆಯಾಗಿದೆ. ಬಿಡಿಗಾಸು ಇಲ್ಲದೆ ಮಾಸ್ಕ್ ಮ್ಯಾನ್ ಪರದಾಟ. ವಕೀಲರಿಗೆ ನೀಡಲು ಹಣ ಇಲ್ಲದೆ ಚಿನ್ನಯ್ಯ ಪರದಾಡುತ್ತಿದ್ದಾನೆ. ಕಸ್ಟಡಿ ಅವಧಿ ಮುಗಿದ ಹಿನ್ನೆಲೆ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಈ ವೇಳೆ ಉಚಿತವಾಗಿ ವಕೀಲರನ್ನ ನೇಮಿಸುವಂತೆ ಚಿನ್ನಯ್ಯ ಮನವಿ ಮಾಡಿದ್ದಾನೆ. ಕಾನೂನು ಪ್ರಾಧಿಕಾರಕ್ಕೆ ತನಿಖಾಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಚಿನ್ನಯ್ಯ ಪರ ಕೋರ್ಟ್ಗೆ 4 ವಕೀಲರು ಹಾಜರಾಗಿದ್ದರು. ಮತ್ತೆ ಎಸ್ಐಟಿ ಕಸ್ಟಡಿಗೆ ಮುಸುಕುದಾರಿ ಚಿನ್ನಯ್ಯ. ಧರ್ಮಸ್ಥಳ ತಲೆಬುರುಡೆ ಕೇಸ್ನಲ್ಲಿ ಮತ್ತೊಂದು ಬಿಗ್ ಅಪ್ಡೇಟ್ ಆಗಿದೆ. ಮುಸುಕುದಾರಿ ಚಿನ್ನಯ್ಯನನ್ನ ಮತ್ತೆ ಎಸ್ಐಟಿ ಕಸ್ಟಡಿಗೆ ನೀಡಿ ಬೆಳ್ತಂಗಡಿ ನ್ಯಾಯಾಲಯ ಆದೇಶ ನೀಡಿದೆ. ಸೆಪ್ಟೆಂಬರ್ 6ರಂದು ಮತ್ತೆ ಹಾಜರುಪಡಿಸುವಂತೆ ಆದೇಶಿಸಿದೆ. ಸದ್ಯ ಬುರುಡೆ ಮ್ಯಾನ್ ಗತ್ತು ದೌಲತ್ತು ಇಳಿದು ಹೋಗಿದ್ದು, ಯಾಕಾದ್ರೂ ಈ ಕೇಸ್ನಲ್ಲಿ ತಗ್ಲಾಕೊಂಡೆ ಅನ್ನುವಂತಾಗಿದೆ.
ಎಸ್ಐಟಿ ಅಧಿಕಾರಿಗಳು ಇತರ ಕೆಲವೊಂದಿಷ್ಟು ವ್ಯಕ್ತಿಗಳನ್ನ ಕರೆಸಿ ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸಲಿದ್ದಾರೆ. ಅವರನ್ನು ಈ ಚಿನ್ನಯ್ಯನ ಎದುರು ಕುಳಿತಿಸಿಕೊಂಡು ಆ ಮುಖಾಮುಖಿಯಾಗಿ ಒಂದಷ್ಟು ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಬೆಳ್ತಂಗಡಿ.
ಧರ್ಮಸ್ಥಳದಲ್ಲಿ ಗುಂಡಿ ಅಗೆಸುವಾಗ ಅದೇನು ಗತ್ತು, ಅದೇನು ಗೈರತ್ತು, ಅದೇನು ಗಮ್ಮತ್ತು. ಕಾರಿನಲ್ಲಿ ಯುವಕರ ಗುಂಪಿನ ಒಳಗಿದ್ದ ಈ ವ್ಯಕ್ತಿ ಚೆನ್ನಯ್ಯ ಇವತ್ತು ಯಾರೂ ಇಲ್ಲದೆ ಏಕಾಂಗಿಯಾಗಿದ್ದಾನೆ. ಜೇಬ್ನಲ್ಲಿ ಬಿಡಿಗಾಸು ಇಲ್ಲದೆ ಪರದಾಡ್ತಾ ಇದ್ದಾನೆ ಈ ಚಿನ್ನಯ್ಯ. ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಬನ್ನಿ ನೋಡೋಣ.
ಚಿನ್ನಯ್ಯನನ್ನ ಇವತ್ತು ಮತ್ತೆ ಬೆಳ್ತಂಗಡಿಯ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಆ ವಿಚಾರಣೆ ಈಗಾಗಲೇ ಅಂತ್ಯಗೊಂಡಿರುವಂತದ್ದು. ಆತನನ್ನ ಮತ್ತೆ 3 ದಿನಗಳ ಕಾಲ ಕಸ್ಟಡಿಗೆ ನೀಡಿ ಆದೇಶವನ್ನ ಹೊರಡಿಸಿರುವಂತದ್ದು.
ಇಳಿತು ಬುರುಡೆ ಮ್ಯಾನ್ ಗತ್ತು ದೌಲತ್ತು. ಏಕಾಂಗಿಯಾದ ಮಾಸ್ಕ್ ಮ್ಯಾನ್ ಚಿನ್ನಯ್ಯ. ಅದೇನ್ ಗಮ್ಮತ್ತು, ಅದೇನ್ ದೌಲತ್ತು. ಸುತ್ತ ವಕೀಲರ ಗುಂಪು, ಪ್ರತ್ಯೇಕ ಕಾರಿನಲ್ಲಿ ಬರೋದು, ಅಲ್ಲೊಂದು ಇಲ್ಲೊಂದು ಗುಂಡಿ ಅಗೆಸೋದು, ಮಾಧ್ಯಮಗಳ ಕ್ಯಾಮೆರಾಗೂ ಬೀಳದೆ ಓಡಾಡ್ತಿದ್ದ ಬುರುಡೆ ಚಿನ್ನಯ್ಯ ಇದೀಗ ಏಕಾಂಗಿಯಾಗಿದ್ದಾನೆ. ಸುತ್ತಮುತ್ತ ಯಾರು ಇಲ್ಲದೆ ಅಬ್ಬೆಪಾರಿಯಾಗಿದ್ದಾನೆ. ಬುರುಡೆ ಮ್ಯಾನ್ಗೆ ಕೈ ಕೊಟ್ಟ ವಕೀಲರು. ಬುರುಡೆ ರಹಸ್ಯ ರಿವೀಲ್ ಆಗ್ತಿದ್ದಂತೆ ಚಿನ್ನಯ್ಯ ಯಾರಿಗೂ ಬೇಡವಾಗಿದ್ದಾನೆ. ಎಸ್ಐಟಿ ಅಧಿಕಾರಿಗಳು ಡ್ರಿಲ್ ಶುರು ಮಾಡ್ತಿದ್ದಂತೆ ಜೊತೆಗೆ ಇರುತ್ತಿದ್ದ ವಕೀಲರು ಕೈ ಕೊಟ್ಟಿದ್ದಾರೆ. ಆರಂಭದ ದಿನದಲ್ಲಿ ನಿತ್ಯ ಜೊತೆಯಲ್ಲೇ ಬರುತ್ತಿದ್ದ ವಕೀಲರ ಟೀಮ್ ನಾಪತ್ತೆಯಾಗಿದೆ. ಬಿಡಿಗಾಸು ಇಲ್ಲದೆ ಮಾಸ್ಕ್ ಮ್ಯಾನ್ ಪರದಾಟ. ವಕೀಲರಿಗೆ ನೀಡಲು ಹಣ ಇಲ್ಲದೆ ಚಿನ್ನಯ್ಯ ಪರದಾಡುತ್ತ.